ಏನೇ ಧೈರ್ಯ ಮಾಡಿ ಏನೋ ಇಲ್ಲಿ ಗಂಟ ಬಂದ್ಬಿಟ್ಟಿದ್ದೀವಿ, ಮನೆ ತಕ್ಕ ಯಾಕೋ ಹೋಗೋದು ಬೇಡ ಅನಿಸ್ತೈತೆ ಕಣೆ.
ಯಾಕ್ರಿ, ನಿಮ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ? ಅಲ್ಲ, ಅಷ್ಟು ಬಗೆಯಲ್ಲಿ ಹೇಳಿದ್ದೀನಿ, ನೀವೇ ಆ ಹುಡುಗನ ಜೊತೆ ಮಾತಾಡಬೇಕು, ನಿಮ್ಗಾದ್ರೆ ಪರಿಚಯ ಇದ್ದಾನೆ, ನನಗೆ ಯಾವ ಪರಿಚಯ ಅಂತ ಕೇಳ್ತಾ ಇದ್ದೀನಿ. ಅಷ್ಟೊತ್ತಿಂದನೂ ನೀವು ಯಾಕೆ ಏನು ಎತ್ತ ಹೋಗೋದು ಬೇಡ ಹಾಗೆ ಹಿಂಗೆ ಅಂತ ಇಲ್ಲ ಅಪಶಕನ ಮಾತಾಡ್ತಿದ್ದೀರಲ್ಲ. ಹಾಂ, ನಿನ್ನು ನಮ್ಮ ದುರ್ಗವನ್ ಕರ್ಕೊ ಬಂದಿದ್ರೆ ಮಾತಾಡ್ಬೋದಿತ್ತು. ನೀವೇ ತಾನೇ ಮೂರು ಜನ ಹೋಗೋದು ಬೇಡ ಹೋಗೋದು ಬೇಡ ಏನಾದ್ರೂ ಆಗುತ್ತೆ ಅಂತ. ಎಂಥದ್ದು ಇಲ್ಲ ಬದನೆಕಾಯಿ. ಹಾಂ, ಒಂದು ಕಲ್ಲು ಹಿಡ್ಕೊಂಡಿದ್ರೆ ಹಾಗೋಯ್ತಿತ್ತಾ, ನಾಲ್ಕು ಜನ ಆಗುವಿ ಹೋಗ್ಬೋದಿತ್ತು. ಧ್ರುವನ್ ಪಾಡಕ್ ಧ್ರುವ ಕೆಲಸ ಮಾಡ್ಕೊಂಡಿರ್ತಾನೆ. ಇವಾಗಲೇ ಏನು ಹೆಣ್ಣನ್ನ ಕರ್ಕೊಂಬಂದು ಇಲ್ಲಾಂದ್ರೆ ಈ ಹುಡುಗನ ಅಲ್ಲಿ ಕರ್ಕೊಂಡೋಗಿ ಮಾತಾಡ್ಸುವಾಗ ಎಲ್ಲರೂ ಪರಿಚಯ ಆದರೆ ಸಾಕು ಅಂತ ಇದ್ದೆ. ಆದರೆ ನೀವೇ ಯಾಕೋ ಹಿಂದೆ ಮುಂದೆ ಹಿಂಗೆ ಆಡ್ತಾ ಇದ್ರೆ ಒಳ್ಳೆ ಡ್ಯಾನ್ಸ್ ಮಾಡ್ದಂಗೆ ಮಾಡ್ತಾ ಇದ್ದೀರಾ. ಬುದ್ಧಿ ಇಲ್ಲ ನಿಮಗೆ?
ಲೇ ಲೇ ಲೇ, ಬೈಬೇಡ ಕಣೆ, ಬೈಬೇಡ. ಏನೋ ಗೊತ್ತಿರೋ ಹುಡುಗನೇ ನಿಜ, ಆದ್ರೆ ಹಂಗಂದ್ ಮಾತ್ರಕ್ಕೆ ನನ್ನ ತಂಗಿನ ಅಂತ ಒಳ್ಳೆ ಹುಡುಗನ್ ಕೊಡೋದಕ್ಕೆ ಭಯ ಕಣೆ, ಭಯ. ನನ್ನ ತಂಗಿ ಹಾಳಾದವಳು ಏನಾದ್ರೂ ಕಿತಾಪತಿ ಮಾಡ್ಬಿಟ್ಟು ಆ ಹುಡುಗನ ಜೀವನ ಹಾಳು ಮಾಡ್ಬಿಡ್ತಾಳೆ ಅಂತ ಭಯ ಕಣೆ.
ನನಗೂ ಅದೇ ಕಣ್ರಿ ಭಯ. ಇನ್ನು ಎಷ್ಟು ದಿನ ಅಂತ ಮನೇಲೇ ಇಟ್ಕೊಳ್ಳೋದು? ಹಂಗನ್ಬಿಟ್ಟು ಅವಳನ್ನ ವಯಸ್ಸಾಗೋವರೆಗೂ ನಮ್ಮ ಮನೇಲಿ ಇಟ್ಕೊಳಕ್ಕಾಗತ್ತಾ? ಆಮೇಲೆ ಏನಾದರೂ ಒಂದು ಬಂದೇ ಬರ್ತದೆ ತೊಂದರೆಗಳು. ಬಾಯಿ ಮುಚ್ಕೊಂಡು ಹೆಂಗೋ ಈ ಹುಡುಗನು ಸ್ವಲ್ಪ ವಯಸ್ಸಾಗೈತೆ ತಾನೆ, ಅವಳಿಗೂ ವಯಸ್ಸಾಗೈತೆ. ಆದರೆ ನೋಡಕ್ ಮಾತ್ರ ಈ ಹುಡುಗ ಚೆನ್ನಾಗವನೆ. ಅವಳು ಒಳಕತ್ತೆ ದಿಮ್ಮಿ ಥರ ಬೆಳೆದು ಬಿಟ್ಟವಳೆ. ಏನು ಮಾಡೋಕ್ಕಾಯ್ತೈತೆ? ಅನ್ಸರ್ಸ್ಕೊಂಡು ಹೋಯ್ತಾಳೆ ಬಿಡು. ಈ ಹುಡುಗನಿಗೆ ಅಪ್ಪ ಅಮ್ಮ ಯಾರು ಇಲ್ಲ ಪಾಪ. ಮದುವೆ ಮಾಡ್ಕೊ ಮಾಡ್ಕೊ ಅಂತ ಯಾರು ಹೇಳಿದ್ರು ಕೇಳ್ತಾನೆ ಇಲ್ಲ. ನಿಮ್ಮ ಮಾತು ಕೇಳೇ ಕೇಳ್ತಾನಲ್ವಾ? ಒಂಚೂರು ಹೇಳ್ರಿ.
ನಂಗೆ ಇನ್ನೇನು ಇಲ್ಲ ಕಣೆ ಭಯ. ಮದುವೆ ಆಗೋವರೆಗೂ ನನ್ನ ತಂಗಿ ಸುಮ್ಮನೆ ಇದ್ದು ಮದುವೆ ಆದ್ಮೇಲೆ ಈ ಹುಡುಗನ ಜೊತೆ ಮತ್ತೆ ಹಳೆ ಆಟ ಹಿಡ್ಕೊಂಡ್ಬಿಟ್ಟಳು ಅಂತ ಭಯ ನನಗೆ. ಮತ್ತೆ ಎಲ್ಲಿ ಜೀವ ಜೀವ ಅನ್ಕೊಂಡು ಈ ಹುಡುಗನ ಜೀವನ ತೆಗೆದುಬಿಟ್ರೆ ಆ ಹುಡುಗನ್ನ ಸಾಯಿಸಿದ ಪಾಪ ಅವಳಿಗೆ ಬರಲ್ಲ, ನನಗೆಯಾ ಬರೋದು? ಅದಿಯಾ ನಂಗೆ ದಿಗ್ಲತ್ತಿರೋದು.
ಏ ಸುಮ್ ಕುತ್ಕೊಳ್ರಿ. ಏನಾದ್ರೂ ಒಳ್ಳೆ ಹಳೆ ಕಾಲದ ಗೂನು ಲಜ್ಜಿ ಆಡ್ದಂಗೆ ಆಡ್ತಾ ಇದೀಯ ನೀನ್ ತಾನೆ. ಅದೆಲ್ಲ ಹೋಯ್ತು. ನಿನ್ ತಂಗಿಗೆ ಏನೇನ್ ಮಾಡ್ಬೇಕು ಬಿಗಿ ಬಂದಸ್ತ, ಮತ್ತೆ ಈ ಹುಡುಗನಿಗೆ ಏನೇನ್ ಮಾಡ್ಬೇಕೋ ಅದೆಲ್ಲ ಮಾಡ್ಕೊಂಡ್ರೆ ಅಂತ ನನ್ಗೆ ಗೊತ್ತಾಗೋದು. ನೀವು ಇವಾಗ್ಲೇನೆ ಹಿಂಗೆ ಆಡ್ತಿದ್ರೆ ಆ ವೈದ್ಯನ ಕತೆ ಮುಂದಕ್ಕೆ ಇನ್ ಹೆಂಗೆ ಅಂತ ನಾನು ಯೋಚನೆ ಮಾಡಾನೆ. ಆ ಹುಡುಗನ್ಗೂ ದಾರಿ ಕೊಟ್ಟಂಗೈತೈತಿ, ಇವಳಿಗೂ ಬುದ್ಧಿ ಕಲ್ತಂಗೈತೈತಿ. ಹಿಂಗೆ ಇರಕೈತೈತಾ? ಆ ಹುಡುಗನಿಗೆ ಹೇಳಿಲ್ವಾ ಒಂದ್ 2 ಎಕರೆನ ಕೊಡಿ ಅವಳಿಗೆ? ಆ ಇವಳ ಹೆಸ್ರಿಗಂತೂ ಬರೆಯೋದು ಬೇಡ ರೀ, ಆ ವೈದ್ಯನ ಹೆಸ್ರಿಗೆ ಬರೀಮ. ಬರ್ದುಬಿಟ್ಟು ಹೊಸದು ಏನಾರು ತಕೊಂಡು, ಇವಾಗ ನಮ್ದು ಆಸ್ತಿನ ಏನು ಕೊಡೋಕ್ಕಾಗಲ್ವಲ್ಲ, ಹೊಸ ಆಸ್ತಿನ ಹುಸಿ ದುಡ್ಡು ಕಾಸು ಎಲ್ಲ ಸೇರಿಸ್ಬಿಟ್ಟು ಇಷ್ಟು ಕಣಪ್ಪ ಅಂತ ನಾವು ಒಂದು 2 ಎಕರೆ ತೆಗೆದು ಕೊಟ್ಟು ಬಿಡಮ್ಮ. ಏನಾದ್ರೂ ಅದಕ್ಕೇನು ನೀವೇನು ಹೇಳಿದ್ರಲ್ಲ ಅವತ್ತು, ಎಲ್ಲನೂ ನೀಟಾಗೆ ಯಾವ್ದು ಬೆಳೆ ಹೆಂಗೆ ಹೆಂಗೆ ಹಾಕ್ಬೇಕು, ನೀರಿನ ಉಸ್ತುವಾರಿ ಹೆಂಗೆ ಹೆಂಗೆ ಮಾಡಬೇಕು ಅಂತ ಅದೆಲ್ಲ ಒಂಚೂರು ಅನುಕೂಲ ಆಗೋಂಗೆ ಮಾಡಿಕೊಟ್ಬಿಡಿ. ಹೆಂಗೋ ನಮ್ಮ ಕಣ್ಮುಂದೆ ಇದೇ ಊರ್ನಾಗ ಇರ್ತಾಳಲ್ಲ, ಅದೇ ನೆಮ್ಮದಿ. ಏನಾದರೂ ಆದ್ರೆ ತೊಂದ್ರೆನ ನಾವೇ ಜಲ್ದು ಓಡಿ ಓಡಿ ಬಂದು ಆ ಹುಡುಗನ ಕಾಪಾಡ್ಬೋದಲ್ಲ ಅಂತ ಅಷ್ಟೇ. ಅಪ್ಪಿ ತಪ್ಪಿ ಏನಾದ್ರೂ ಬೇರೆಯವ್ರಿಗೆ ಮದುವೆ ಮಾಡ್ಕೊಡ್ತೀವಿ ಅನ್ಕೊಳ್ಳಿ, ಆ ಹುಡುಗನ ಇಲ್ಲ ಅವರ ಅಪ್ಪ ಅಮ್ಮ ಯಾರು ಇದ್ರೆ ಕೊಲೆನೇ ಮಾಡ್ಬಿಡ್ತಾಳೆ. ಇದೆಲ್ಲ ಬೇಕಾ? ಮನೇಲಿ ಯಾರೂ ಇಲ್ಲ ಈ ಹುಡುಗಂಗೆ.
ಇವನು ಓದ ಪುಟ್ಟ ಬಂದ ಪುಟ್ಟ ಅಂದಂಗೆ ಕೆಲಸ ಗಿಲ್ಸ ಮಾಡ್ಕೊಂಡು ಸಂಜೆ ಮಟ್ಟ ಮನೆಗೆ ಬರ್ತಾನೆ. ಇನ್ನೇನು, ಸಂಜೆ ಹೊತ್ತು ಮಲಿಕೊಳಗೆ ನೆಮ್ಮದಿ ಕೊಟ್ರೆ ಸಾಕು. ಆ ಹುಡ್ಗಂಗಂತೂ ಕೆಲಸ ಮಾಡಿ ಸುಸ್ತಾಗಿರ್ತೈತೆ. ನೀನು ಬಡ್ಕೊಳಮ್ಮ ಅಂದ್ಬಿಟ್ಟು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ರಾಯ್ತು. ಈ ಹುಡ್ಗ ನೋಡಿದ್ರೆ ಹಂಗೆಲ್ಲ ಕಾಣಿಸಲ್ಲ ರೀ. ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ನಡೀತೀರಾ ಇಲ್ಲ?
ಅದು ಅದು ಆ ಹುಡುಗನ ಜೊತೆ ನೀನೇ ಮಾತಾಡ್ತೀಯೇನೆ? ನೀನೇನೆ ಮದುವೆ ಬಗ್ಗೆ ಕೇಳ್ತೀಯೇನೆ?
ಯಾಕೆ, ಬಂದ್ಬಿಡು. ಹಾ, ನಾನೇ ನಿಂತ್ಕೊಂಡು ಮದ್ವೆ ಗಿದ್ವೆ ಮಾಡಿಸ್ತೀನಿ. ಆಮೇಲೆ ಬೇಕಾದ್ರೆ ಊಟ ಗೀಟ ಊಟ ಮಾಡ್ಕೊಂಡು ಮದ್ವೆ ಮುಗಿಸ್ಕೊಂಡು ಒಟ್ಟಿಗೆ ನೀನು ಬಂದ್ಬಿಡುವಂತೆ. ಇವಾಗ ಯಾಕೆ ಗೊತ್ತಿದ್ಯಾ? ಒಂದು ಮತ್ತೆ ನಾನೇ ಮಾತಾಡ್ತೀನಿ.
ಲೇ, ಅರ್ಥ ಮಾಡ್ಕೊಳ್ಳೆ. ನಾನಾಗ ನಾನು ಕೇಳಿದ್ರೆ ನಮ್ಮ ಮನೆ ಹೆಣ್ಣ ಹಿಂಗೆ ಕೊಡ್ತೀವಿ ಕಣಪ್ಪ ಅಂದರೆ ಆ ಹುಡುಗ ಏನಾದ್ರು ತಪ್ಪು ಗಿಪ್ಪು ತಿಳ್ಕೊಂಡು ನಮ್ಮ ಮನೆಯೊಳಗೆ ಏನಾದರೂ ಕಾಯಿಲೆ ಪಾಯಿಲೆ ಇದ್ದ ಅಥವಾ ಹೆಂಗೆ ಏನು ಮೊದಲು ಹೆಂಗಿದ್ಲು ಅಂತ ಹುಡುಗನ ತಲೆಯಲ್ಲಿ ಬರುಕಿಲ್ವಾ? ಅದಕ್ಕೆ ಕಣಮ್ಮಿ, ಇನ್ನೇನು ಇಲ್ಲ. ವಾಹ್, ಗೌಡ್ರು, ಏನು ಗೌಡ್ರೆ, ಇಲ್ಲಿ ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀರಾ? ಬರ್ಬೋದಿತ್ತಲ್ಲ ಮನೆ ತಕ್ಕೆ. ಏ, ಹಂಗೇನಿಲ್ಲ ಐನೂರ. ಏನಾದ್ರು ಶುಭ ಕಾರ್ಯ ಅದು ಇದು ಅಂತ ಇದ್ರೆ ಮನೆ ತಕ್ಕೆ ಬರ್ತಿದ್ವಿ. ನಾವು ಬಂದಿದ್ದೆ ಬೇರೆ ಕಡೆಗೆ, ಅದಕ್ಕೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ವಿ ನೋಡಿ. ಏನೋ ಬೇರೆ ಕಾರ್ಯಕ್ಕ? ಎಂಥದ್ದು ಕಾರ್ಯ? ಅದೇನಂತ ಹೇಳಿ, ನಮಗೂ ನಾವು ತಿಳ್ಕೊಳ್ಳೋಣ.
ಹ್ಞೂ ಐನರ, ಹ್ಞೂ, ನಾವು ಗಂಡು ನೋಡುವ ಅಂತ ಬಂದಿದ್ದೋ.
ಏನು ಗಂಡ? ಇಲ್ಲಿ ಈ ನಮ್ಮ ಹೊಟ್ಟೆ ಪಕ್ಕದಲ್ಲಿ ಯಾರು ಗಂಡು ಮಕ್ಕಳು ಮದುವೆ ವಯಸ್ಸಿಗಿರೋರು ಯಾರು ಇಲ್ವಲ್ಲ? ಅದು ನಿಮ್ಮಂತಸ್ತಿಗೆ ಇಲ್ಲಿ ಗಂಡು ಯಾವುದೈತೆ ಗೌಡ್ರೆ? ಯಾವುದು ಇಲ್ಲ ಕಣ್ಬಿಡಿ. ಯಾರೋ ನಿಮಗೆ ತಪ್ಪು ಮಾಹಿತಿನ ಕೊಟ್ಟಿರ್ಬೇಕೇನೋ. ಲೇ, ಬಾಯ್ ಮುಚ್ಕೊಂಡಿರೆ. ಹೋಗಿ ಹೋಗಿ ಐನೂರ ಹತ್ರ ಹೇಳ್ತಿದ್ಯಲ್ಲ, ಈ ಐನೂರು ಸಿಕ್ಕಿದ್ದೆ ಚಾನ್ಸು ಅಂತ ಎಲ್ಲರ ಹತ್ರನೂ ಡಂಗೂರ ಬಾರ್ಸ್ಕೊ ಬಂದ್ಬಿಡ್ತಾನೆ. ಇದೆಲ್ಲ ಬೇಕಾ ನಿಮಗೆ? ಅಯ್ಯೋ, ಸುಮ್ಕೆ ಇರು. ಈ ಹೆಂಗಸ್ರ ಮಾತಿಗೆ ಬಿಟ್ಕೊಟ್ಟಂಗೆ ಹೆಂಗೆ ಊರು ಕೇರಿ ಒಂದು ಮಾಡಿಟ್ಟಿರ್ತಾರೋ ಈ ವೈನೂರು ಹಂಗೆ ಅವಸಿ. ಏನಾದರೂ ಒಂಚೂರು ಹೇಳಕ್ಕಿಲ್ಲ, ಎಲ್ಲರಿಗೂ ಸರಿಯಾಗಿ ಹಾಕೊಟ್ಬಿಡ್ತಾರೆ.
ಏ, ಸುಮ್ಕಿರ್ರಿ. ಮತ್ತೆ ಇನ್ನೂ ಒಳ್ಳೇದಾಯ್ತಲ್ಲ. ನಾವಾಗ ನಾವು ಎಲ್ಲರಿಗೂ ಹೇಳೋದಕ್ಕಿಂತ ಈ ಐನೂರ ಹೇಳಿ ಬಿಡಿ. ಈ ಐನೂರಿಂದನೇ ಮನೆ ಒಳಗಡೆ ಹೆಂಗ್ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೀವಂತನೂ ಕರ್ಕೊಂಡು ಹೋಗೋ ಥರ ಕಾಣಿಸ್ತಾ ಇಲ್ಲ. ಐನೂರ್ಗೆ ಹೇಳಿದ್ರೆ ಅವರೇ ಕರ್ಕೊಂಡು ಹೋಗ್ತಾರೆ.
ಲೇ ಲೇ ಲೇ, ಬ್ಯಾಡ ಕಣೆ ಅಂದ್ರೆ ಬ್ಯಾಡ, ಸುಮ್ಕೆ ನಿಂತ್ಕಳೆ.
ಏ, ನೀ ಸುಮ್ಮನೆ ನಿಂತ್ಕೊಳ್ರಿ.
ಅದೇನದು ಗಂಡ ಹೆಂಡ್ತೀರು ಏನೋ ಒಂಥರ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ದೀರಿ? ಏನೋಪ್ಪ, ಸರಿನಾ, ಬರ್ಲಾ?
ಅಯ್ಯೋ ಐನೂರೇ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ನಿಮ್ಮಿಂದ ನಮಗೆ ಒಂದು ದೊಡ್ಡ ಉಪಕಾರ ಆಗ್ಬೇಕು ನೋಡಿ.
ಏನವ ಹೇಳ್ತಿದ್ಯೆ? ನನ್ನಿಂದ ಉಪಕಾರವಾ? ಅದೇನಂತ ಹೇಳು. ಅಷ್ಟೊತ್ತಿಂದ ನಿನ್ನ ಗಂಡ ಯಾಕೋ ಹಿಂದು ಮುಂದೆ ನೋಡ್ತಾವನೆ ಹೇಳೋದಕ್ಕೇನೆ. ಅದಕ್ಕೆ ನಮ್ಗೆ ಯಾಕಪ್ಪ ಬೇಕು, ನಾನು ಪಾಡಿಗೆ ನಾವು ಹೋಯ್ತೀನಿ ಅಂತ ಹೇಳ್ದೆ. ನನ್ನಿಂದ ಉಪಕಾರ ಆಗೋ ಥರ ಇದ್ದರೆ ಅದೇನಂತ ಹೇಳಿ, ಅದೇನಂತ ಮಾಡ್ಕೊಡ್ತೀನಿ. ನಮಗೆ ಎಷ್ಟು ಸಹಾಯ ಮಾಡ್ತೀರಾ ನೀವು ಅಂಥದ್ರಲ್ಲಿ ನಾನು ಸಹಾಯ ಮಾಡ್ಕೊಡಲ್ವೇ?
ಐನೂರ, ನಿಮ್ಮ ಕೈಯಿನ ಕಾಲು ಅಂತ ಬೇಕಾದ್ರೆ ತಿಳ್ಕೊತೀನಿ. ದಯಮಾಡಿ ನನಗೆ ಉಪಕಾರ ಮಾಡ್ಕೊಟ್ಬಿಡಿ, ಇಲ್ಲ ಅನ್ಬೇಡಿ.
ಅಯ್ಯ ಛೇ ಛೇ, ಬಿಡ್ತು ಅನ್ನವ. ಅದೇನಂತ ಮೊದಲೇ ಹೇಳು, ಆಮೇಲೆ ಏನು ಎತ್ತ ಅಂತ ಬೇಕಾದ್ರೆ ಏನು ಮಾತಾಡ್ಮ.
ನಿಮ್ಮ ಕೈಲಿ ಆಗುತ್ತೆ ಐನೂರ. ನನ್ನ ಗಂಡವರು ಯಾಕೆ ಹಿಂದೆ ಮುಂದೆ ನೋಡ್ತಾವ್ರೆ ಅಂದರೆ, ನಮ್ಮ ಮನೇಲಿ ಇದ್ದಾಳಲ್ಲ ಅವಳ ತಂಗಿ ಚೈತ್ರ ಅಂತ ಹೇಳಿ, ಅವಳಿಗೆ ಗಂಡು ನೋಡ್ತಾ ಇದೀವಿ.
ಓ, ಆ ಹುಡುಗಿಗ? ಆ ಹುಡುಗಿ ಒಂಚೂರು ಬಜಾರಿ ಕೋಪಿಷ್ಟೆ.
ಏನು ಮಾಡೋಕ್ಕಾಗತ್ತೆ, ಹಂಗೆ ಮಾಡ್ಕೊಂಡು ಕುತ್ಕೊಂಡ್ಲು. ಏನೋ ಗೌಡ್ರು ಹೇಳ್ಕೊಂಡಿದ್ರು ಅವತ್ತು. ಇವಾಗ ಯಾಕೆ ಗಂಡು ನೋಡಿದಿರಿ? ಹಾಂ, ಇಲ್ಲಿ ಗಂಡು ನೋಡಿದ್ದೀರಾ? ನಮ್ಮ ಮನೆಯಲ್ಲಿ ಹತ್ರ ಯಾರು ಗಂಡಿಲ್ಲ ಕಣ್ವ. ನಮ್ಮ ಮನೆ ಹತ್ರ ನಿಮ್ಗೆ ಅನುಕೂಲ ಆಗೋ ರೀತಿ ಯಾರು ಇಲ್ಲ.
ಅಯ್ಯೋ ಐನೋರ, ನಮಗೆ ಅನುಕೂಲಸ್ಥರು ಯಾರು ಬೇಡ. ನಮ್ಮ ಚೈತ್ರನ ನೀಟಾಗಿ ಒಂದು ಮೂರೊತ್ತು ಊಟ ಹಾಕಿ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಅದಕ್ಕೆ ಬಂದಿರೋದು ನಾನು.
ಹೌದಾ? ನನಗೆ ಗೊತ್ತಿದ್ದಂಗೆ ನಮ್ಮ ಮನೆ ಅಕ್ಕಪಕ್ಕ ಯಾರಿದ್ದಾರವ ಗಂಡು? ನೋಡವ, ಆ ಮೂಲೆಯಲ್ಲೆಲ್ಲ ಒಂದು ಮನೇಲಿ ತಿಪ್ಪೇಸ್ವಾಮಿ ಅಂತ ಅವನೇ. ಅವನಿಗೆ ಹಿಂದಿಲ್ಲ ಮುಂದಿಲ್ಲ. ಅಯ್ಯೋ, ಅವನಿಗೆ ಗೇದಿದ್ರಲ್ಲೇ ತಿನ್ಕೊಂಡು ಊಟ ಮಾಡ್ಕೊಂಡು ನೆಮ್ಮದಿಯಾಗ ಅವನೇ. ಅವನು ಬಿಟ್ರೆ ಯಾರು ಇಲ್ಲ ಕಣವ ಮದುವೆ ಆಗದೆ ಇರೋರು ಇಲ್ಲಿ ಎಲ್ಲ. ಇನ್ನೂ ಚಿಕ್ಕ ಐಕ್ಲಿಯ, ಇನ್ನೂ 18 ವರ್ಷನೂ ತುಂಬಿಲ್ಲ.
ಐನೋರ, ಇವಾಗ ಬರ್ತಿದ್ದೀರ ನೋಡಿ ನಮ್ಮ ದಾರಿಗೆ. ನೀವು ಹೇಳಿದ್ರಲ್ಲ ತಿಪ್ಪೇಸ್ವಾಮಿ ಅಂತ, ಹಾಂ, ಆ ಗಂಡನೇ ಮಾತಾಡ್ಸ್ಕೊಂಡು ಹೋಗುವ ಅಂತ ಬಂದು, ನಮ್ಮ ಜೊತೆ ನೀವು ಇದ್ರೆ ಇನ್ನೂ ಒಳ್ಳೇದು ನೋಡಿ.
ಏನು ಹೇಳ್ತಿದ್ಯೆ? ಆ ಹುಡುಗ ತಿಪ್ಪೇಸ್ವಾಮಿ ಜೊತೆ ಇವ್ರ ತಂಗಿ ಕೊಟ್ಟು ಮದುವೆ ಮಾಡುವ ಅಂತಿದ್ಯಾ ನೀನು? ಯಾಕವ, ಆ ಹುಡುಗ ಹೆಂಗೋ ಬದುಕೊಂಡದೆ ಬುಡವ, ನಿಮ್ದೇಗಿರ್ಲಿ. ಅಪ್ಪ ಇಲ್ಲ, ಅವ್ವ ಇಲ್ಲ, ಅಕ್ಕ ಇಲ್ಲ, ತಮ್ಮ ಇಲ್ಲ, ಎಲ್ಲ ಯಾರೂ ಇಲ್ಲ, ಬಂಧು ಬಳಗನೇ ಇಲ್ಲ. ಪಾಪ ನಮ್ಮನ್ನೇ ಬಂಧು ಬಳಗ ಅಂದ್ಕೊಂಡು ಅದು ಇದು ಅಂತ ನಮ್ಮನೆಗೆ ಏನಾದರೂ ತಂದ್ಕೊಡ್ತಾ ಇರ್ತೈತಿ. ಹಾಂ, ತನಗೆ ಇಷ್ಟು ಮಡಿಕೊಂಡು ಏನೇನು ಬೇಕು ಐನೂರ ನನ್ನನ್ನು ಕೇಳಿ, ನಾನು ಇದ್ದೀನಿ. ನಮ್ಮ ಮಗಂಥರ ನೋಡ್ಕೊತದೆ ಕಣವ. ನಮ್ಗೆ ಯಾರವ ಇದ್ದರು? ಇದ್ದಿದ್ದು ಒಬ್ಳು ಹೆಣ್ಮಗಳು, ಅವಳನ್ನ ಮದುವೆ ಮಾಡಿ ಕೊಟ್ಟು ಕಳಿಸಿದ್ದೀವಿ. ಹಾಂ, ನಮಗೂ ಯಾರು ಗಂಡು ಮಕ್ಳಿಲ್ಲ ನೋಡು, ಅವನೇ ಮಗಂಥರ ಎಲ್ಲ ನೋಡ್ಕೋತಾವನೆ.
ನೋಡಿದ್ರ ಐನೂರ, ನಿಮ್ಮ ಬಾಯಲ್ಲಿ ಏನು ಬಂತು? ಮಗನ್ ಥರ ಅಂದ್ರಿ, ಮಗನಿಗೆ ಮದುವೆ ಮಾಡಿಸ್ತಾನೆ ಇದ್ದೀರಾ?
ಅದಂಗಲ್ಲ ಕಣವ. ನಮ್ಮ ಕಡೆ ಯಾರವ ಗೊತ್ತು? ನಾನು ಹೇಳಿ ಹೇಳಿ ಸಾಕಾಯ್ತು. ಮದುವೆ ಮಾಡ್ಕೊಳಪ್ಪ, ಮದುವೆ ಮಾಡ್ಕೊಳಪ್ಪ, ಯಾವ್ದಾದ್ರು ಬಡವ್ರ ಹುಡುಗಿನೇ ಮದುವೆ ಮಾಡ್ಕೊ ಅಂತ ಹೇಳ್ದೆ ನಾನು. ಆಗ ಇಬ್ರನ್ನ ತೋರಿಸಿದ್ದೆ ಕಣವ. ಅಯ್ಯೋ, ನಾನು ಒಲ್ಲೆ, ನಾನು ಒಲ್ಲೆ, ನನ್ನ ಮದುವೆಗಿದ್ವಿ ಯಾಕೆ? ನಾನು ಇರೋವರೆಗೂ ನೀವು ಚೆನ್ನಾಗಿ ನೋಡ್ಕೋತೀನಿ, ನಾನು ಸಾಯೋವರೆಗೂ ಏನೋ ಒಂಚೂರು ದುಡ್ಡು ಮಡಿಕೋತಾ ಇದ್ದೀನಿ ಸಾಕು. ಯಾರಿಗಾರ ನನ್ನ ಕಷ್ಟ ಸುಖಕ್ಕೆ ನಾನು ಮನಗಿದಾಗ, ನಾನು ಸತ್ತಾಗ ಯಾರು ಎತ್ತಾಕ್ತಾರೆ ಬಿಡ್ರಿ ಅಂತ ಹೇಳ್ತಾನೆ. ನಾನು ಏನವ ಹೇಳನೆ, ಮಾತ್ಕು ಸ್ವಲ್ಪ ಹಂಗಂತಾನೆ. ನಾನು ಅದಕ್ಕೇ ಸುಮ್ಮನೆ ಆಗ್ಬಿಡ್ತೀನಿ ಕಣವ.
ಸುಮ್ಮನೆ ಆಗ್ಬಿಟ್ರೆ ಏನು ಬತ್ತು ಪ್ರಯೋಜನ ಐನೋರೇ? ನೀವೇನು ಮಾತಾಡಬೇಡಿ, ನಾನಿದ್ದೀನಲ್ವಾ. ಆ ಹುಡುಗನಿಗೂ ಬಾಳನ್ನ ಕೊಡಿಸ್ದಂಗಾಗತ್ತೆ, ನಮ್ಮನೆ ಮಗಳೂ ಅವ್ನಿಗೆ ಮದುವೆ ಮಾಡಿಕೊಟ್ಟಂಗಾಗತ್ತೆ. ಏನಿಲ್ಲ ಐನೋರ, ಅವನ ಬಗ್ಗೆ ಏನು ಯೋಚನೆ ಮಾಡಬೇಡಿ. ನಮ್ಮ ಯಜಮಾನ್ರು ಇದಾರಲ್ಲ, ಏನಾದ್ರೂ ಒಂದೆರಡು ಎಕರೆ ಎಷ್ಟು ಜಮೀನು ಕೊಡಿಸ್ತಾರೆ. ಅದರಲ್ಲೇ ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ. ಇವಳು ಬುದ್ಧಿ ನಿಮಗೂ ಗೊತ್ತಲ್ವಾ, ಹೆಂಗೆ ರಿಪೇರಿ ಮಾಡಬೇಕು ಅಂತ ಇವಾಗ ಮಾಡ್ತಾ ಇದ್ದೀನಿ. ಅಷ್ಟಷ್ಟು ಕಲಿತಾವಳೆ, ಮುಂದಕ್ಕೂ ಕಲಿಸ್ತೀನಿ. ಕಲಿಸ್ಬಿಟ್ಟು ಅದಕ್ಕೇ ಒಂದ್ಕಿತ ವೈದ್ಯನ ಜೊತೆ ಮಾತಾಡ್ಬಿಟ್ರೆ ಮನ್ಸಿಗೆ ನೆಮ್ಮದಿ ಅಲ್ವಾ? ಅದಕ್ಕೆ ನೋಡಿ ಒಂಟು ಬಂದೆ, ಇನ್ನೇನಿಲ್ಲ.
ಹಂಗಂದಿಯವ? ಒಂದೊಳ್ಳೆ ರೀತಿಲಿ ಆದರೆ ಏನು ಬೇಡ ಅನ್ನಲ್ಲ ಕಣವ. ಮತ್ತೆ ಇನ್ನೂ ಆ ಹುಡುಗ ಚೆನ್ನಾಗಿದ್ರೆ ಸಾಕು. ಅವನಿಗೂ ಇನ್ನೇನವ, ನಾವು ಸಾಯೋವರೆಗೂ ನೋಡ್ಕೋಬೋದಷ್ಟೇ. ನಾವು ಸತ್ತ ಮೇಲೆ ಯಾರು ನೋಡ್ಕೋತಾರೆ? ಅದು ಒಳ್ಳೆ ರೀತಿಯ ನೀನು ಹೇಳಿದ್ದು. ಹಾಂ, ಅವ್ರ ತಂಗಿಗೆ ಒಂದು ಸ್ವಲ್ಪ ಬುದ್ಧಿ ಗಿದ್ದಿ ಕಲ್ಸ್ಕೊಟ್ರೆ ಮುಂದಕ್ಕೆ ಹೆಂಗಾದ್ರೂ ಮಾಡ್ಬೋದು. ಇವನಿಗೂ ಒಂಚೂರು ಬುದ್ಧಿವಾದ ಹೇಳ್ಕೊಟ್ರೆ ಸುಮ್ಮನೆ ಆಯ್ತಾನೆ. ಹಾಂ, ಬರ್ರಿ, ಏನಂತೆ, ನನಗೂ ಒಂದು ಒಳ್ಳೆ ಶುಭ ಕಾರ್ಯ ಮಾಡ್ದಂಗೆ ಆಯ್ತೈತೆ. ಬರ್ರಿ ಬರ್ರಿ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.